ಈಗ ಇಲ್ಲಿಂದ HAL ಹತ್ರ ಹೋಗ್ಬೇಕು, ಬರ್ತೀರಾ?
ಬಾಡಿ ಬಿಲ್ಡರ್
ಹಾಂ
ಬಾಡಿ ಬಿಲ್ಡರ್ ಇದರಿಂದ.
ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾನೆ ಇರ್ತೀನಿ, ಆದರೆ ಮಾಡೋಕ್ಕೆ ಆಗ್ತಾಯಿಲ್ಲ, ಟೈಮು ಸಿಗ್ತಾಯಿಲ್ಲ, ಆ ಥರ ಒಂದು ಪ್ರೆಷರು ಕ್ರಿಯೇಟ್ ಆಗಿಬಿಟ್ಟೈತೆ. ಅದಕ್ಕೆ ಇನ್ಮೇಲೆ ನನಗೆ ನಾನೇ ಚಾಲೆಂಜ್ ಮಾಡ್ಕೊಂಡಿದ್ದೀನಿ, daily vlog ಮಾಡಲೇಬೇಕು ಹತ್ತು ದಿವಸ ಕಂಟಿನ್ಯೂಸ್ ಆಗಿ, ಅದೇನಾದರೂ ಆಗಲಿ ಹತ್ತು ದಿವಸ ಮಾಡಲೇಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ನೋಡೋಣ, ನನಗೆ ನಾನು ಚಾಲೆಂಜ್ ಹಾಕ್ಕೊತಾ ಇದ್ದೀನಿ, ಹತ್ತು ದಿವಸ ನಾನು daily vlog ಮಾಡ್ತೀನಿ ಅಂತ. ಎಡಿಟ್ ಮಾಡಿ ಹಾಕೋದಕ್ಕೆ ಒಂದು ಎರಡು ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ vlog ಅಂತೂ ಡೈಲಿ ಮಾಡ್ತೀನಿ, ಮಾಡಬೇಕು ಅಂತಲೂ ನಾನು ಫಿಕ್ಸ್ ಆಗಿದ್ದೀನಿ. ಈಗಂತೂ ಬಾಡಿಗೆಗಳಂತೂ ಹೋದ ವಾರ ಬಾಡಿಗೆಗಳೇ ಇಲ್ಲ ಪೋರ್ಟರಲ್ಲಿ, ಆ ಪರ್ಸ್ನಲ್ ಬಾಡಿಗೆಗಳು ಇಲ್ಲ, ಪೋರ್ಟರಲ್ಲೂ ಇಲ್ಲ. ಅದೇನಾಯಿತೋ ಏನೋ ಗೊತ್ತಿಲ್ಲ. ಈ ವಾರ ಇವತ್ತು ಶುಕ್ರವಾರ, ಇವತ್ತು ಅಷ್ಟೇ, ಇವತ್ತು ಪರ್ಸ್ನಲ್ ಬಾಡಿಗೆಗಳು ಯಾವುದೂ ಇಲ್ಲ, ಪೋರ್ಟರಲ್ಲೇ ಮಾಡಬೇಕು, ಬಾಡಿಗೆಗಳೇ ಬೀಳ್ತಾಯಿಲ್ಲ. ಅದರಲ್ಲೂ ನಮ್ಮ ಏರಿಯಾ ಇಲ್ಲಿ ಮಾಕ್ಲಿ ಕಡೆ ಹೋದರೆ ಸಿಕ್ಕಾಪಟ್ಟೆ ಗಾಡಿಗಳಲ್ಲಂತೂ ಬಾಡಿಗೆ ಬಂದರೆ ಸೆಕೆಂಡಲ್ಲಿ ಎತ್ಬಿಡ್ತಾರೆ, ಬರೋದೇ ಕಡಿಮೆ, ಅದರಲ್ಲೂ ಗಾಡಿಗಳು ಜಾಸ್ತಿ. ಅದಕ್ಕೆ ನೋಡೋಣ ಇವತ್ತು ಇವತ್ತಿನ ದಿವಸ ಹೆಂಗಿರುತ್ತೆ, ಏನು ಸಂಪಾದನೆ ಹೆಂಗಿರುತ್ತೆ ಅಂತ ನೋಡೋಣ. ಇವಾಗ ನಾನು ಮಾಕ್ಲಿ ಕಡೆಯೇ ಹೋಗ್ತೀನಿ, ಒಂದು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ನೋಡ್ತೀನಿ ಮಾಕ್ಲಿನಲ್ಲಿ. ಅದು ಯಾವುದು ಬೀಳಲಿಲ್ಲ ಅಂದರೆ ಜಾಗ ಚೇಂಜ್ ಮಾಡೋಣ ನೆಕ್ಸ್ಟು, ಆಮೇಲೆ ಹೇಳ್ತೀನಿ, ಆಮೇಲೆ ಯೋಚನೆ ಮಾಡೋಣ ಎಲ್ಲೋಗೋದು ಏನು ಅಂತ. ಇವಾಗ ಸದ್ಯಕ್ಕೆ ಮಾಕ್ಲಿಗೆ ಹೋಗೋಣ, ಟೈಮ್ ಆಗಲೇ ಹತ್ತುವರೆ ಆಯಿತು. ಸ್ನೇಹಿತರೆ, ಯಾರೋ ಹೊಸ ಗಾಡಿ ತಂದುಬಿಟ್ಟವ್ರೆ ನೋಡಿ, ಇಂಟ್ರಾ ಕಾಣ್ತಾಯ್ತಾ ಹಿಂದೆಗಡೆ, ಯಾರೋ ಗೊತ್ತಿಲ್ಲಪ್ಪ, ನಿನ್ನೆಯಿಂದನೂ ನಿಂತೈತೆ, ಯಾರು ತಂದವರು ಏನೋ ನೋಡಿ. ಇಲ್ಲಿ ಕರೆಕ್ಟಾಗಿ ತಗೊಂಬಂದು ನಿಲ್ಸ್ಬಿಟ್ಟವನೆ, ನಾನು ರಿವರ್ಸ್ ಬಂದು ಹಿಂದೆ ಹೋಗೋಕ್ಕೂ ಆಗಲ್ಲ ನೋಡಿ, ಸ್ವಲ್ಪ ಹಿಂದೆ ಹೋದರೂ ಟಚ್ ಆಗುತ್ತೆ. ಸ್ನೇಹಿತರೆ, ಆಮೇಲೆ ನಾನು ಹೇಳಿದ್ದೆ ಒಂದು ಅದ್ಯಾವುದೋ ಆ್ಯಪ್ ಯೂಸ್ ಮಾಡ್ತಾರೆ ಪೋರ್ಟರಲ್ಲಿ ಅಂತ. ಸ್ನೇಹಿತರೆ, ಅದು ಆ್ಯಪು ಯಾವುದು ಏನು ಅಂದರೆ, ಅಂದರೆ ಮೊದಲು ಎಷ್ಟು ವರ್ಷ, ಒಂದೆರಡು ವರ್ಷ ಹಿಂದೆ ಅಂದ್ಕೊಳ್ಳಿ, ಈ Porter ಆ್ಯಪ್ ಯಾವ ಥರ ಯೂಸ್ ಮಾಡ್ತಾಯಿದ್ರು ಅಂದರೆ ಸುಮಾರು ಫೇಕ್ಗಳನ್ನ ಮಾಡಿಬಿಟ್ಟವ್ರೆ Porter ಅವ್ರಿಗೆ. ಯಾವ ಥರ ಫೇಕ್ ಮಾಡವ್ರೆ ಅಂತ ಅಂದರೆ ಒಂಚೂರು ಹೇಳ್ಬಿಡ್ತೀನಿ. ಯಾವುದಾದ್ರೂ ಒಂದು ಡ್ಯೂಟಿ ಎತ್ಕೊಂತಾರ, ಅದನ್ನು ಫೇಕ್ ಜಿ ಪಿ ಎಸ್ ಅಂತ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು, ಇವಾಗ ಇದೆಲ್ಲ ಆನ್ ಜಿ ಪಿ ಎಸ್ ಅಲ್ಲೇ ಟ್ರ್ಯಾಕ್ ಆಗೋದಲ್ವ, ನಾವು ಎಲ್ಲಿ ಟ್ರಿಪ್ ಸ್ಟಾರ್ಟ್ ಮಾಡಿದ್ವಿ, ಎಲ್ಲಿ ಎಂಡ್ ಮಾಡಿದ್ವಿ ಟ್ರಿಪ್ನ ಅನ್ನೋದು ಎಲ್ಲ ಮ್ಯಾಪಲ್ಲೇ ಅದು ಕ್ಯಾಲ್ಕುಲೇಟ್ ಆಗಿ ಅಮೌಂಟ್ ಬರೋದು. ಫೇಕ್ ಜಿ ಪಿ ಎಸ್ ಅಂತ ಒಂದು ಆ್ಯಪನ್ನು ಯೂಸ್ ಮಾಡಿಕೊಂಡು ಆನ್ಲೈನ್ ಪೇಮೆಂಟ್ ಯಾರಾದರೂ ಕಸ್ಟಮರ್ ಆನ್ಲೈನ್ ಪೇಮೆಂಟ್ ಆಗಿರುತ್ತಲ್ಲ, ಅಂದರೆ ಇವಾಗ ಒಂದು ಬಾಡಿಗೆ ಎತ್ಕೊಂಡ್ರೆ ಈ ಟ್ರಿಪ್ ಇದು ಕ್ಯಾಶ್ ಇಸ್ಕೊಂಡಂಗಿರಲ್ಲ, ಆನ್ಲೈನಲ್ಲೇ ಪೇಮೆಂಟ್ ಆಗಿರುತ್ತೆ ಅನ್ನೋ ಥರ ಇರುತ್ತಲ್ಲ, ಆ ಥರ ಒಂದು ಬಾಡಿಗೆಗಳನ್ನ ಇವ್ರು ಏನು ಮಾಡ್ತಾರೆ, ಕೆಲವ್ರು ಪಿಕಪ್ ಮಾಡ್ತಾಯಿದ್ರು, ಕೆಲವ್ರು ಪಿಕಪ್ ಮಾಡ್ತಾ ಇರಲಿಲ್ಲ. ಪಿಕಪ್ ಮಾಡ್ದಲೇ ಏನು ಮಾಡೋರು, ಟ್ರಿಪ್ ಸ್ಟಾರ್ಟ್ ಮಾಡೋರು. ಡ್ಯೂಟಿ ಎತ್ಕೊಂಡು ಟ್ರಿಪ್ ಸ್ಟಾರ್ಟ್ ಮಾಡಿ ಟ್ರಿಪ್ ಎಂಡ್ ಮಾಡೋರು. ಎಂಡ್ ಮಾಡಬೇಕಾದ್ರೆ ಆ ಒಂದು ಜಿ ಪಿ ಎಸ್ನ ತಗೊಂಡೋಗಿ ಎಲ್ಲಾದರೂ ತಗೊಂಡೋಗಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಲೊಕೇಶನ್ನ ಕೂರಿಸ್ಬಿಟ್ರೆ, ಅಂದರೆ ಇವ್ರು ಅಲ್ಲಿಗೆ ಹೋಗಿ ಎಂಡ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಎಷ್ಟು ಅಮೌಂಟ್ ಬರೋದು ಅಷ್ಟು ಬಂದ್ಬಿಡೋದು ಅದರಲ್ಲಿ. ಅವಾಗ ಏನಾಗೋದು, ಒಂದು ಸುಮಾರು ಇಲ್ಲಿಂದ ಇಲ್ಲಿಗೆ ಎಷ್ಟು ಒಂದು ಹತ್ತು ಸಾವಿರ ಅಂದ್ಕೊಳ್ಳಿ. ಅದು ಬೈಕ್ ಅವರು ಮಾಡೋರೆ, ಟಾಟಾ ಎ ಸಿ ಓಡಿಸೋರು ಮಾಡೋರೆ, ತ್ರೀ ವೀಲರ್ ಗಾಡಿಯವರು ಮಾಡೋರೆ. ಆ ಯಾವ್ಯಾವ ಗಾಡಿಯವರು ಇವಾಗ ಬೈಕ್ನವ್ರು ಮಾಡಿದ್ರೆ ಬೈಕಿಗೆ ಇಲ್ಲಿಂದ ಅಲ್ಲಿಗೆ ಎಷ್ಟು ಬರುತ್ತೋ ಅಷ್ಟು ಅಮೌಂಟ್ ಬಂದ್ಬಿಡೋದು. ಇವ್ರು ಏನು ಮಾಡೋರು, ಅದನ್ನು ವಿತ್ಡ್ರಾ ಕೊಟ್ಕೊಂಡು ವಿತ್ಡ್ರಾ ಕೊಟ್ಕೊಂಡು ಅಂದರೆ ಇವ್ರ ಅಕೌಂಟ್ಗೆ ಬರೋ ಥರ ಮಾಡ್ಕೊಂಬಿಡೋರು. ಆವಾಗ ಕಸ್ಟಮರು, ಬುಕಿಂಗ್ ಕಸ್ಟಮರ್ ಯಾರೇನಾದರೂ ಬ್ಯುಸಿ ಇರೋರು ಅಥವಾ ಸಡನ್ನಾಗಿ ನೋಡ್ತಾ ಇರಲಿಲ್ಲ, ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ಏಕೆಂದರೆ ಅವ್ರಿಗೂ ಒಂದು Porter ಮೇಲೆ ನಂಬಿಕೆ ಇರೋದು. ಒಂದು ಸತಿ ಯಾವಾಗಾದರೂ ನೋಡಿ ಅವರು ಪೋರ್ಟರಲ್ಲಿ ಕಂಪ್ಲೇಂಟ್ ಮಾಡೋಷ್ಟರಲ್ಲಿ ಇವ್ರು ಏನು ಮಾಡೋರು, ಫೋನ್ಗಳನ್ನ ಅದು ಹೆಂಗೆ ಐ ಡಿಗಳು ಮಾಡ್ಕೊಳೋರು ಅಂದರೆ ಯಾವುದ್ಯಾವುದೋ ಐ ಡಿಗಳು ಮಾಡಿಕೊಂಡು, ಅಂದರೆ ಸುಮಾರು ಐ ಡಿಗಳನ್ನ ಕ್ರಿಯೇಟ್ ಮಾಡೋರು. ಆ ಥರ ಎಲ್ಲ ಮಾಡ್ತಾಯಿದ್ರು ಮುಂಚೆ. ಇವಾಗ ಅಂದರೆ ಆ I D block ಮಾಡಿಬಿಡೋರು. ಇವಾಗ ಅಮೌಂಟನ್ನ ಇವರು ಅಲ್ಲಿ ಎಲ್ಲಿಗೋ ಲೊಕೇಶನ್ ಸೆಟ್ ಮಾಡಿ ಆ ಅಮೌಂಟು ಇವ್ರು ಬಂದಿದ ತಕ್ಷಣ ಇವ್ರು ವಿತ್ಡ್ರಾ ಮಾಡಿಕೊಂಡು Porter ಅವ್ರು ಏನಾದ್ರು ಫೋನ್ ಮಾಡಿದ್ರೆ ಫೋನ್ ಎತ್ತದಂಗೆ ಇದು ಮಾಡೋರು. ಅವರು ಆಟೋಮೆಟಿಕ್ಕು I ಡಿನ ಬ್ಲಾಕ್ ಮಾಡಿಬಿಡೋರು. I D block ಆದರೆ ಇವರು ತಲೆ ಕೆಡ್ಸ್ಕೊತಾ ಇರಲಿಲ್ಲ, ಇನ್ನೊಂದು I D create ಮಾಡ್ಕೊಳ್ತಾ ಇದ್ರು. ಹೆಂಗೆ ಮಾಡ್ಕೊತಾ ಇದ್ರು ಏನು ಅಂತ ಅದೆಲ್ಲ ಇವಾಗ ಹೇಳಲ್ಲ, ಬಟ್ ಇವಾಗ ಆ ಥರ ಕ್ರಿಯೇಟ್ ಮಾಡೋಕ್ಕೂ ಆಗಲ್ಲ. ಆ ಥರ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಸುಮಾರು Porter ಅವ್ರಿಗೆ ಸ್ಕ್ಯಾಮ್ ಮಾಡಾಕ್ಬಿಟ್ಟವ್ರೆ ಸುಮಾರು ಜನ. ಅದು ಅವ್ರಿಗೆ ಗೊತ್ತಾಗಿ ಸುಮಾರು ಜನದ ಮೇಲೆ ಕಂಪ್ಲೇಂಟು ಆಗೈತೆ. ಎಷ್ಟೋ ಜನ ಸ್ಟೇಷನಲ್ಲಿ ಹೋಗಿ ಯಾರ್ಯಾರ ಅಕೌಂಟ್ಗೆ ದುಡ್ಡು ಹೋಗೈತೆ. ಅಂದರೆ ತುಂಬ ಕಡಿಮೆ ಮಾಡಿರೋರಿಗೆಲ್ಲ ಅಷ್ಟೇನು ಎಫೆಕ್ಟ್ ಆಗಿಲ್ಲ, ತುಂಬ ಮಾಡಿರೋರಿಗೆ ಯಾರ್ಯಾರು ಈ ಥರ ಎಲ್ಲ ಫೇಕ್ ಮಾಡೋರೆ ಅವ್ರದ್ದೆಲ್ಲ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನಿಗೆ ಕರೆಸ್ಕೊಂಡು ಗಾಡಿಗಳನ್ನ ಸೀಸ್ ಮಾಡಿ ಈ ಥರ ಎಲ್ಲ ಮಾಡೋರೆ Porter ಅವರು. ಎಷ್ಟೋ ಜನ ಇದರಲ್ಲಿ ಲಕ್ಷಾಂತರ ರೂಪಾಯಿ Porter ಅವ್ರಿಗೆ ಸ್ಕ್ಯಾಮ್ ಮಾಡಿಬಿಟ್ಟವ್ರೆ. ಇವಾಗ ಕಸ್ಟಮರ್ ಏನಾದರೂ ಆನ್ಲೈನ್ ಪೇಮೆಂಟು, ಇವಾಗ ಆನ್ಲೈನ್ ಪೇಮೆಂಟ್ ಆಗಿದ್ರೆ ಅದನ್ನು ಇವ್ರು ವಿತ್ಡ್ರಾ ಮಾಡ್ಕೊಂಡಾಗ ಕಸ್ಟಮರು Porter ಅವ್ರನ್ನ ಕೇಳ್ತಾರೆ, Porter ಅವ್ರು ಅವ್ರಿಗೆ ಕೊಡಲೇಬೇಕಾಗಿರುತ್ತಲ್ವಾ, ಅಂದರೆ ಅದು Porter ಅವ್ರ ಮೇಲೆ ಬೀಳುತ್ತೆ. ಈ ಥರ ಸುಮಾರು ಸ್ಕ್ಯಾಮ್ ಮಾಡಾಕ್ಬಿಟ್ಟವ್ರೆ ಅವಾಗ Porter ಅವ್ರಿಗೆ. ಈ ಥರ ನಡೀತಾ ಇತ್ತು. ಇದು ಬಿಟ್ಟರೆ ಇನ್ನೊಂದು ಥರ ಯಾವುದು ಅಂದರೆ, ಇವಾಗ Porter ಒಂದು ವರ್ಷನ್ ಆ್ಯಪ್ ಅಂದ್ಕೊಳ್ಳಿ, ಅದೇ ಥರ ಇನ್ನೊಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು, ಅಂದರೆ ಬೇರೆ ವರ್ಷನ್ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದು. ಅದರಲ್ಲಿ ಯಾವ ಥರ ಅಂದರೆ ಎಲ್ಲರಿಗೂ ಬರೋ ಥರ ಡ್ಯೂಟಿ ಬರ್ತಾ ಇರಲ್ಲ, ಅವ್ರಿಗೆ ಒಂಥರ ಡಿಫ್ರೆಂಟು. ಅಂದರೆ ಹಿಂಗೆ ಸುಮ್ಮನೆ ಹಿಂಗೆ ಅವಾಗೆಲ್ಲ ಹಿಂಗೆ ಕ್ಲಿಕ್ ಮಾಡೋದಿತ್ತು, ಇವಾಗ ಸ್ವೈಪ್ ಮಾಡಬೇಕು ಡ್ಯೂಟಿ ಬಂದಾಗ. ಯಾವ್ದಾದ್ರು ಆರ್ಡ್ರ್ ಬಂತಾ ಅವ್ರಿಗೆ ಬೇಕಾ ದೊಡ್ಡ ಆರ್ಡ್ರಾ, ಹಿಂಗೆ ಮುಟ್ಟಿದ ತಕ್ಷಣ ಅವ್ರಿಗೇನೆ. ಯಾರು ಬೇರೆ ವರ್ಷನ್ ಆ್ಯಪ್ನ ಯೂಸ್ ಮಾಡ್ತಾಯಿದ್ರು ಆ ವರ್ಷನ್ ಆ್ಯಪ್ ಯೂಸ್ ಮಾಡ್ತಾ ಇರ್ತಾರಲ್ಲ, ಅವ್ರೇನಾದರೂ ಡ್ಯೂಟಿ ಬೇಕು ನನಗೆ ಒಂದು ಮೂರು ಸಾವಿರ ರೂಪಾಯಿ ಡ್ಯೂಟಿ ಬಂತು ಅಂದ್ಕೊಳ್ಳಿ, ಆಯಿತಾ? ಒರಿಜಿನಲ್ ಆ್ಯಪ್ ಯೂಸ್ ಮಾಡ್ತಾ ಇರ್ತಾನಲ್ಲ ಅವ್ನು ಹೊಡೆದ್ರೂ ಅವ್ನಿಗೆ ಆಗಲ್ಲ. ಇವನು ಐದು ಸೆಕೆಂಡ್ಗಿಂತ ಮುಂಚೆನೇ ಹಿಂಗೆ ಒನ್ ಟಚ್ ಮಾಡಿದ್ರೆ ಅದು ಇವ್ರಿಗೆ ಡ್ಯೂಟಿ ಬಂದ್ಬಿಡ್ತಾಯಿತ್ತು. ಆ ಥರ ಎಲ್ಲ ಒಂದು ಆ್ಯಪ್ ಇತ್ತು. ಸುಮಾರು ಜನ ಅವಾಗಲೂ ದುಡ್ಡು ಮಾಡವ್ರೆ. ಇದನ್ನು Porter ಅವ್ರು ಕಂಡಿಡ್ಕೊಂಡು ಇದನ್ನು ಫುಲ್ಲು ಸ್ಟ್ರಿಕ್ಟ್ ಮಾಡಿ ಎಲ್ಲ ಟೈಟ್ ಮಾಡಾಕಿದ್ರು. ಈಗ ಆ ಥರದ ಆ್ಯಪ್ ಆ್ಯಪ್ ಯಾವುದಾದ್ರೂ ಇದೆಯಾ ಅಂತ ಅಂದರೆ ಈಗ ಆ ಥರದ ಆ್ಯಪ್ ಯಾವುದೂ ಇಲ್ಲ. ಇವಾಗೆಲ್ಲ ಒಂದು ಆರು ತಿಂಗಳು ಒಂದು ಆರು ತಿಂಗಳು ಮುಂಚೆ, ಒಂದು ವರ್ಷ ಒಂದು ವರ್ಷ ಆರು ತಿಂಗಳು ಮುಂಚೆ ಇತ್ತು. ಇವಾಗೆಲ್ಲ ಫುಲ್ ಟೈಟ್ ಮಾಡವ್ರೆ, ಆ ಥರದ್ದು ಯಾವುದೂ ಇಲ್ಲ. ಬಟ್ ಇವಾಗ ಕೆಲವ್ರು ಏನು ಮಾಡ್ತಾವ್ರೆ, ಟೈಮಿಂಗ್ಸ್ ಬೀಳ್ಬಾರ್ದಲ್ಲ, ಅದಕ್ಕೆ ಏನೇನೋ ಮಾಡ್ತಾರೆ. ಬೇರೆ ಬೇರೆ ಆ್ಯಪ್ಗಳನ್ನ ಮಾಡ್ಕೊಳ್ಳೋದು, ಬಂದಾಗ ಫ್ಲೈಟ್ ಮೋಡ್ಗೆ ಹಾಕೋದು, ಅವೆಲ್ಲ ಮಾಡ್ತಾರೆ. ಅವೆಲ್ಲ ನಡೀತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾವು ಅವೆಲ್ಲ ಯಾವುದು, ನನಗೂ ಕೆಲವ್ರು ಹೇಳಿದ್ರು ಕಳಿಸ್ತೀನಿ ನಿಂಗೂ ತಗೋ ಅಂತ. ಬಟ್ ಈ ಥರ್ಡ್ ಪಾರ್ಟಿ ಆ್ಯಪ್ಗಳನ್ನ ಯಾರು ಯೂಸ್ ಮಾಡಬೇಡ್ರಿ. ಥರ್ಡ್ ಪಾರ್ಟಿ ಆ್ಯಪ್ಗಳು ಯೂಸ್ ಮಾಡಿ ಅದರಿಂದ ಹ್ಯಾಕ್ ಮಾಡಿ ಹ್ಯಾಕ್ ಆಗೋಂಥ ಚಾನ್ಸಸ್ ಇರುತ್ತೆ, ಅಕೌಂಟಲ್ಲಿರೋ ದುಡ್ಡುಗಳು ಕಳ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಥರ್ಡ್ ಪಾರ್ಟಿ ಆ್ಯಪ್ ನಾನು ಯಾವುದನ್ನು ಯೂಸ್ ಮಾಡಲ್ಲ. ಈ ಥರ ಹಿಂಗೆ ಐತೆ, ಇತ್ತು ಮುಂಚೆ, ಇವಾಗ ಹಿಂಗೈತೆ. ಬಟ್ ಮುಂಚೆ ಥರ ಆ್ಯಪ್ಗಳು ಇವಾಗ ಒನ್ ಟಚಲ್ಲಿ ಡ್ಯೂಟಿ ಹತ್ಕೊಳ್ಳೋದು ಆ ಥರ ಯಾವುದೂ ಇವಾಗ ಆ್ಯಪ್ಗಳಿಲ್ಲ ಮೊದಲು ಥರ. ಇವಾಗೆಲ್ಲ ಸ್ಟಿಚ್ ಮಾಡವ್ರೆ. ಆ ಥರ ಏನಾದರೂ ಆ್ಯಪ್ಗಳು ಬಂತು ಅಂದರೆ ನಾನೇ ಎಲ್ಲರಿಗೂ ಹೇಳ್ತೀನಿ, ಯಾಕೆಂದರೆ ಎಲ್ಲರಿಗೂ ಗೊತ್ತಾಗಲಿ ಅದು. ಈ ಆ ಥರ ಎಲ್ಲ ಮಾಡಲೂಬಾರ್ದು. ನೋಡಿ ಎಷ್ಟು ಗಾಡಿಗಳು ಅಂದರೆ ಇಲ್ಲಿ ಯಾಕೋ ಫೋರ್ not seven ತುಂಬ ಕಡಿಮೆ ಇವತ್ತು. ಏನಿಲ್ಲ ಅಂದರೂ ಎಷ್ಟು ಗಾಡಿಗಳು ನಿಂತ್ಕೊಂತ ಗೊತ್ತಾ ಇಲ್ಲಿ ಫೋರ್ not ಸೆವೆನ್ಗಳು. ಇರಲಿ ನೋಡೋಣ, ಅವ್ರಿಗೆ ಬಂದಿದ್ದು ಅವ್ರಿಗೆ, ನಮಗೆ ಬಂದಿದ್ದು ನಮಗೆ. ನೋಡಿ ಸ್ನೇಹಿತರೆ, ಈ ಥರ ಆ್ಯಪ್ಗಳು ಅಂದರೆ ಈಗ ಆ ಥರದ ಆ್ಯಪ್ ಯಾವುದೂ ಇಲ್ಲ. ಅಂದರೆ ಡ್ಯೂಟಿ ಬರ್ತಿದ್ದಾರೆ ಅಲ್ಲ, ಇವಾಗ ಟೈಮಿಂಗ್ಸ್ ಹಾಕ್ಬಿಡ್ತಾರಲ್ಲ, ಡ್ಯೂಟಿ ಮಿಸ್ ಆದರೆ ಆ ಥರ ಏನೇನೋ ಮಾಡ್ತಾವ್ರೆ. ಆ ಥರ್ಡ್ ಪಾರ್ಟಿ ಆ್ಯಪ್ಗಳ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ, ನಾವು ಮಾಡೋದು ಇಲ್ಲ. ನೋಡೋಣ ಬನ್ನಿ, ಇವಾಗ ನೆಕ್ಸ್ಟ್ ಯಾವುದಾದ್ರೂ ಆರ್ಡ್ರ್ ಬಂದರೆ ಹೇಳ್ತೀನಿ. ಸ್ನೇಹಿತರೆ, ಕಾಯ್ದು ಕಾಯ್ದು ಸಾಕಾಯಿತು. ಮಾಕ್ಲಿನಲ್ಲಿ ಒಂದು ಸೌಂಡ್ ಆಗಲಿಲ್ಲ, ಅದಕ್ಕೆ ಬೇರೆ ಕಡೆ ಪ್ರಯಾಣ ಬೆಳೆಸೋಣ ನೋಡೋಣ. ಪೀಣ್ಯ ಕಡೆ ಹೋಗಿ ನೋಡ್ತೀನಿ ಇವತ್ತು. ಡ್ಯೂಟಿಗಳೇ ಇಲ್ಲ, ಡ್ಯೂಟಿಗಳೇ ಇಲ್ಲ, ಏನು ಮಾಡೋದು ನೋಡೋಣ. ಕಾಲೆತ್ಕೊಂಡು ಮನ್ಗವನೆ. ಏಯ್ ಏಯ್. ಸೊ ಡ್ಯೂಟಿ ಮಾಡು ಅಂದರೆ ಆರಾಮಾಗಿ ಮನಗಿದ್ಯಲ್ಲ,
ನಾವು ನಿಮ್ಮಂಗೆ ಹತ್ತು ಗಂಟೆ ತನಕ ಮನೆ ಕಣೋದು ಕಣಪ್ಪ ನಾವು.
ಎಲ್ಗೋತೀರಪ್ಪ?
ಎರಡು ಗಂಟೆಗೆ ಎದ್ದಿರೋದು ಇವತ್ತು.
ಡ್ಯೂಟಿ ಯಾವುದು ಬಿದ್ದಿಲ್ವಾ? ನೀನು ಡ್ಯೂಟಿ ಮಾಡೋ ಮೂಡೇ ಇಲ್ಲ, ಆರಾಮಾಗಿ ಮನಗಿದ್ಯಲ್ಲ. ಬಾ ಹೋಗೋಣ ಪೀಣ್ಯಾಗೆ ಡ್ಯೂಟಿ ಮಾಡೋಕ್ಕೆ.
ಏನು ಮಾಡೋಕ್ಕೆ? ಅಲ್ಲೋಳೆ ಅಲ್ಲೋಳೆ ಅಲ್ಲೋಳೆ.
ಹಾಂ, ಅಲ್ಲೋ ಅವಳೆ, ಇಲ್ಲೋ ಅವಳೆ, ಅಲ್ಲೋ ಅವಳೆನಾ? ಒಂದು ಸೌಂಡೇ ಇಲ್ವಲ್ಲೋ,
ನಿನ್ನೆ ನಾವು ಒಂದು ಹೊಡಿಲ್ಲ,
ಏಕೆ
ಒಂದು ಬೀಳಲಿಲ್ಲ.
ಒಂದು ಮಾಡಲಿಲ್ವಾ? ನೆನ್ನೆ ಜಿಗಣಿಗೆ ಹೋಗಿ ಜಿಗಣಿಯಿಂದ ಚಾಮರಾಜಪೇಟೆಗೆ ಬಂದೆ ನಾನು.
ಏಯ್
ಅಲ್ಲ ಲೇ, ಹೋಗ್ಲಿ, ಆನಾರು ಮಾಡಿದ್ಯೇನೋ Porter ಆ್ಯಪ?
ಆನ್ ಮಾಡಿಲ್ವಾ? ಎಲ್ಲಿ ಒಂಬತ್ತು ಗಂಟೆಗೆ ಆನ್ ಮಾಡಿದ್ದೀನಿ ನೋಡಿಲ್ಲ, ಒಂದಾರು ಮಿಸ್.
ಏನಕ್ಕ ಚೇಂಜ್ ಐತನೋ? ಒಂದು ಎರಡು ರೂಪಾಯಿ ಚೇಂಜ್ ನೋಡ್ತಾ ಇದ್ರೆ ಕೊಡ್ತಾನೆ. ಶಬಾಷ್. ದಾನ ವೀರ ಶೂರ ಕರ್ಣ ನಮ್ಮ ಅಣ್ಣನ್ಗೆ ಜೈ.
ಅದೇ ಯಾಕೆ ಆನ್ ಮಾಡಿಕೊಂಡಿಯಾ? ಆಫ್ ಮಾಡು.
vlog ಮಾಡ್ತಾ ಇದ್ದೀನಿ.
ಯಾವ್ದಾದ್ರು ಬೇಡ.
ಬಾಡಿಗೆಗಳಿಲ್ಲ, ಏನೂ ಇಲ್ಲ, ಸುಮ್ಮನೆ ಗಾಡಿ ತಗೊಂಬಂದು ಮರದ ಕೆಳಗೆ ಹಾಕ್ಕೊಂಡು ಕಾಲು ಎತ್ಕೊಂಡು ಆರಾಮಾಗಿ ಮಲಗೋದು ಅಲ್ಲೇನೋ. ಸ್ನೇಹಿತರೆ, ಬಾಡಿಗೆ ಬಿತ್ತು ಬಾಡಿಗೆ ಬಿತ್ತು. ನಾನು ಪೀಣ್ಯಾಗ ಹೋಗೋಣ ಅನ್ಕೊಂಡೆ, ಬಟ್ ಆಮೇಲೆ ಯೋಚನೆ ಮಾಡಿದೆ, ಈ ಪರ್ಸ್ನಲ್ ಬಾಡಿಗೆ ಪರ್ಸ್ನಲ್ ಹೊಡಿತಾ ಇದ್ದಾಗ ಏನು ಟೆನ್ಷನ್ ಇರಲಿಲ್ಲ. ಪೀಣ್ಯಾಗೆಲ್ಲ ಹೋಗಿ ನಾನು ಡ್ಯೂಟಿ ಮಾಡ್ತಾ ಇರಲಿಲ್ಲ. ಬಟ್ ಈ ಆರ್ಡ್ರ್ಗಳು ಬೀಳದೆ ಇರೋದನ್ನ ನೋಡಿ ಆ ಥರ ಒಂದು ಯೋಚನೆ ಮಾಡಿದ್ದೆ. ಆಮೇಲೆ ಅನ್ನಿಸ್ತು, ಇವಾಗ ಪೀಣ್ಯಾಗ ಹೋಗ್ಬಿಟ್ರೆ ಅಲ್ಲಿಂದ ಹೋದರೆ ಮತ್ತೆ ಸಿಟಿ ಒಳಗೆ ಇನ್ನೂ ಕಡಿಮೆನೇ ಬಾಡಿಗೆನೆ. ಅಂದರೆ ಇವಾಗ ಇಲ್ಲಿಂದ ಖಾಲಿ ಹೋಗಿ ಅಲ್ಲಿಂದ ಒಂದು ಬಾಡಿಗೆ ಎತ್ಕೊಂಡು ಅದೊಂದು ಬಾಡಿಗೆ ಮಾಡೋಷ್ಟು ಟೈಮ್ ಆಗೋಗ್ಬಿಡುತ್ತೆ. ಮತ್ತು ಅಲ್ಲಿಂದ ಯಾವುದು ಬೀಳಿಲ್ಲ ಅಂದರೆ ಅಲ್ಲಿಂದ ಮನೆ ಖಾಲಿ ಬಂದರೆ ಏನು ಉಳೀತದೆ ನನಗೆ ಅಂತ ಯೋಚನೆ ಮಾಡಿ ಬೇಡ ಹೋಗೋದು ಅಂದ್ಬಿಟ್ಟು ಮಕ್ಕಳಿಲ್ಲೇ ಇದ್ದೆ. ಒಂದು ಬಾಡಿಗೆ ಬಂದೈತೆ, ಸಾವಿರದ ಆರುನೂರು ರೂಪಾಯಿ ಬಾಡಿಗೆ. ನೋಡಿ ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಆಗೋಯ್ತು ಆಗಲೇ. ಸ್ನೇಹಿತರೆ, ಲಾಸ್ಟ್ ಟೈಮು ಒಂದು ಬಾಡಿಗೆ ಹೊಡೆದಿದೆ, ಇಲ್ಲಿ ಈ ಗೋಡನಿಂದ ಲೋಡ್ ಮಾಡಿದ್ದೆ. ಇವಾಗ ಯಾವುದೋ ಈ ಕಡೆ ಏನು ಒಂದು ಐದು ನಿಮಿಷಕ್ಕೆ ಮಾಡಿಬಿಟ್ರಪ್ಪ. ಅದು ಏನು ಹಾಕಿದ್ರು ನಾನು ನೋಡಲೇ ಇಲ್ಲ, ಗಾಡಿಲೇ ಕೂತಿದ್ದೆ, ಲೋಡ್ ಆಗೋಯ್ತು ಅಂದರು.
ಬಾಡಿ ಬಿಲ್ಡರ್ ಇದ್ದಿಲ್ಲ,
ಹಾಂ,
ಬಾಡಿ ಬಿಲ್ಡರ್ ಇದ್ದಿಲ್ಲ,
ಸೀಲ್ ಹಾಕ್ತಾರಾ?
ಸೀಲ್ ಹಾಕಲ್ಲ,
ಹಾಂ,
ಟಿವಿ ಬಿಲ್ ಮಾಡ್ಕೊಡ್ತಾರಲ್ಲ,
ಸೀಲ್ ಐತಾ ಅಂತ ಕೇಳ್ತಾ ಇದ್ರು ಅವ್ರು ನನ್ನನ್ನೇ.
ಸೀಲ್ ಹಾಕ್ಬೇಕಾ? ಸೀಲ್
ಅಲ್ಲ, ಇಲ್ಲಿ ಹಾಕ್ತಾರಲ್ಲ ಮಾಮೂಲಿ ಈ ಥರ ಸೀಲು.
ನೀವು ನೀವೇ ಲಾಕ್ ಮಾಡ್ಕೊಂಡು ಹೋಗಿ ಏನಾಗಲ್ಲ.
ಅಲ್ಲ ಕೇಳಿದೆ, ಹಾಕಂಗಿದ್ರೆ ಹಾಕಿ, ನಮ್ಮದೇನಿಲ್ಲ. ಲಾಸ್ಟ್ ಟೈಮ್ ಅಲ್ಲಿಂದ ಒಂದು ಲೋಡ್ ಮಾಡಿದ್ದೆ ಆ ಗೋಡನಿಂದ, ಸೀಲ್ ಹಾಕಿ ಕಳ್ಸವ್ರೆ, ಅಲ್ಲಿ ಕಟ್ ಮಾಡೋಕೆ ಏನೂ ಇಲ್ಲ.
ಹಾಂ,
ಚಚ್ಚಿ ಚಚ್ಚಿ ಇಲ್ಲೆಲ್ಲ ನೋಡ್ರಿ ಡ್ಯಾ
ಅದೇ ಕಟ್ರ್ ಬೇಕು, ಸೀಲ್ ಕಟ್ರು. ಅವ್ರ ಹತ್ರ ಇದೆಯಾ ಕೇಳಿ. ಸೀಲ್ ಹಾಕಿ ಕಟ್ ಮಾಡೋಕೆ ಕಟ್ ಕಟರ್ ಇದೆಯಾ ಇಲ್ಲ?
ಅದೇನೆ ಚಚ್ಚಿ ಚಚ್ಚಿ ಇಲ್ಲೆಲ್ಲ ಡೋರೆಲ್ಲ ಹಾಳು ಮಾಡಿಬಿಡ್ತಾರೆ.
ಸುಮ್ಮನೆ ಈ ಥರ ಹಾಕಿ ಕಟ್ಟಾಗಲ್ಲ ಅವು. ಇದೇ ಸೀಲ್ಗಳು ಆ ಥರ.
ಹಾಂ,
ಅವ್ರು ಹೇಳಿದ್ರೆ ಸೀಲ್ ಹಾಕಿ ಕಳಿಸಿ ಅಂತಂದ್ರೆ ನಾನು ಕಳಿಸ್ತೀನಿ.
ಕಟ್ ಮಾಡೋಕ್ಕಿರ್ಬೇಕಲ್ಲ ಅವ್ರ ಹತ್ರ ಅಂತ.
ಹಾಂ,
ಇವೇನು ಸಿಮೆಂಟ್ ಇಟ್ಕೆ ತೂಕನೇ ಇರಲ್ಲ, ಎರಡೆರಡು ಒಂದೇ ಸತಿ ಎತ್ತು ಬಿಡ್ತಾರೆ.
ಅಲ್ಲ ವೆಯ್ಟ್ಲೆಸ್
ಈ ಅಪಾರ್ಟ್ಮೆಂಟ್ಗಳಲ್ಲಿ ಒಳಗಡೆ ಕಟ್ಟೋಕ್ಕೆ ಯೂಸ್ ಮಾಡ್ತಾರೆ.
ಒಳಗಡೆ ಇನ್ಸೈಡ್ ಎಲ್ಲ ಮಾಡ್ತಿದ್ದು,
ಹಾಂ,
ಔಟ್ಸೈಡ್ ಎಲ್ಲ ಕಷ್ಟ. ಇದೆಲ್ಲ ಬರೀ ಫುಲ್ ಇದ್ರಲ್ಲೇ ಕಟ್ಟೋಕ್ಕಾಗಲ್ಲ, ಪಿಲ್ಲರ್ ಇದ್ರೇ ಇವನ್ನ ಸಾಕು.
ಪಿಲ್ಲರ್ ಮಧ್ಯದಲ್ಲಿ ಇಕ್ತಾರೆ ಅನಿಸುತ್ತೆ ಒಳಗಡೆ. ಸ್ನೇಹಿತರೆ, ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೊರಟಿ ಗೊರಗುಂಟೆಪಾಳ್ಯ ಹತ್ರ ಬಂದೆ. ಎಲ್ಲಿಗೆ ಡ್ರಾಪ್ ಅಂದರೆ ಇದು ವಸಂತ ನಗರ, ವಸಂತ ನಗರ ಗುಟ್ಟಹಳ್ಳಿ ಮೇನ್ ರೋಡು ಅಲ್ಲಿ ಬರುತ್ತೆ. ವಸಂತ ನಗರ ಸಿಟಿ ಸೆಂಟ್ರನೇ. ಎಷ್ಟು ಬಿಸಿಲು, ಈ ಪಟ್ಟಿ ಜಾಮು. ಬಾಬಾ ಬಾಬಾ. ಮೇಕ್ರಿ ಸರ್ಕಲ್ ಹತ್ರ ಬಂದೆ. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಐತೆ ಮೇಕ್ರಿ ಸರ್ಕಲಿಂದ. ಹೋಗ್ತಾ ಇದ್ದೀನಿ. ಅವ್ರ ಲೊಕೇಶನ್ ಎಲ್ಲ ಹಾಕವ್ರೆ ಅಂದರೆ ನೋಡಿ, ಇಲ್ಲಿ ರೈಟ್ ಸೈಡ್ಗೆ ಹೋದರೆ ಅಂಬೇಡ್ಕರ್ ರೋಡು, ವಿಧಾನಸೌಧ. ಅಲ್ಲಿ ನಮ್ಮ ಗಾಡಿ ಹೋಗಂಗಿಲ್ಲ, ನೋ ಎಂಟ್ರಿ, ಗೂಡ್ಸ್ ಗಾಡಿ. ಇದು Ambedkar, doctor B R Ambedkar road ಅಂತಾನೆ ಅನ್ನೋದು. ಬಟ್ ರೈಟ್ಗೆ ಹೋಗಂಗಿಲ್ಲ, ಲೆಫ್ಟಿಗೆ ಬಂದೆ ನಾನು. ಮುಂದೆ ಹೋಗಿ ಲೆಫ್ಟ್ ತಗೊಂಡ್ರೆ ಅಲ್ಲೇ ಅವ್ರು ಹಾಕಿರೋ ಲೊಕೇಶನ್ ಇರೋದು. ಇದೇ ರೋಡಲ್ಲಿ ಮುಂದೆ ಲೆಫ್ಟ್ ಮುಂದೆ ಲೆಫ್ಟ್ ತಗೊಂಡು ರೈಟ್ ತಗೋ ಅಂತ ತೋರಿಸ್ತೈತೆ. ಓ, ಫೋನ್ ಮಾಡೋಣ. ಸರ್ ಬಂದಿದ್ದೀನಿ ಲೊಕೇಶನ್ ಹತ್ರ. ಸರ್ ಇದು ಕಾಂತಿ ಸ್ವೀಟ್ ಎಲ್ಲ ಇದೆಯಲ್ಲ, ಇದೇ ಬಿಲ್ಡಿಂಗ್ ಹತ್ರ ಇದ್ದೀನಿ. ಗೇಟ್ ಒಳಗಡೆನಾ? ಹಾಂ, ಲಿಕ್ವಿಡ್ ಇದೆ. ಬರ್ಬೋದಾ ಒಳಗಡೆ ಗಾಡಿ ನಮ್ಮದು? ಓಕೆ ಸರ್, ಆಯ್ತು. ಹಾಂ, ಇಲ್ಲಿ ಒಳಗಡೆ ಬಾ ಅಂತ ಹೇಳಿದ್ರು ರೈಟ್ ಸೈಡಲ್ಲಿ.
ಕಂಪನಿ ಹೆಸರು?
Binary binary system.
ನೀವು ರೈಟಲ್ಲಿ ಹೋಗಿ ಆ ಕಾರಿಂದ.
ಹಾಂ,
ಇಲ್ಲಿಂದ HAL ಹತ್ರ ಹೋಗ್ಬೇಕು, ಬರ್ತೀರಾ?
HAL.
ಹ್ಞೂ, ಸೆಮಿಲಾಕ್ ಮಾರುತ್ತಲ್ಲಿ.
ಹಾಂ, ಮಾರತ್ತಹಳ್ಳಿ.
ಹೌದಾ? ಹೆಂಗಿದೆ ಲಾಟ್ ಇದಲ್ವಾ?
ಯಾವುದು?
ಇದೇ ನಿಮ್ಮ ಗಾಡೀಲಿ ಇದಲ್ವಾ? ಸ್ವಲ್ಪ ಮೆಟಲ್ ಒಳಗಡೆ ಇರಬೇಕು ಆಫೀಸಲ್ಲಿ.
ಹಾಂ
ಅರ್ಧ ಮೆಟಲ್ ಅರ್ಧ ಮೆಟಲ್ ಅಲ್ಲಿ ಕೊಡ್ಬೇಕು ಡೆಲಿವರಿ.
ಹಾಂ ಹಾಂ
ಇನ್ವೆಸ್ಟ್ ಎಲ್ಲ ಮಾಡೇ ಆಯಿತು. ನಿಮ್ಮ ವೆಹಿಕಲ್ ನಂಬರ್ ಹಾಕಿ ಬರ್ತೀರಾ ನೀವೇ?
ಹ್ಞೂ ಆಯಿತು ತಗೊಳ್ಳಿ, ಬರೋಣ.
ಎಷ್ಟು ಅದು ಮಾತಾಡೋದು ಸರ್, ಅಮೌಂಟ್ ಮಾತಾಡೋಣ ಇಲ್ಲಿಂದ ಅಲ್ಲಿಗೆ.
ಸರಿ, ಮಾರತ್ತಹಳ್ಳಿನಾ?
ಮಾರತ್ತಹಳ್ಳಿ ಅದು ಮ್ಯೂಸಿಯಂ ಐತಲ್ವಾ?
ಯಾವುದು?
Marathahalli museum, H L museum.
ಹಾಂ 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 ಎಚ್ L. ಹಾಂ ಸರಿ, ಆಯ್ತು ತಗೊಳ್ಳಿ.
ಬನ್ನಿ. ಯಾಕಂದ್ರೆ ಮತ್ತೆ ನಾನು ತುಂಬ ಇನ್ನೊಂದು Porter ಬುಕ್ ಮಾಡಿ ಸುಮ್ಮನೆ ಯಾಕೆ
ಹ್ಞೂ ಹ್ಞೂ
ಈಗ ಹೇಳ್ತೀನಿ, ಬರ್ತೀನಿ. ರಮೇಶ್ ಸರ್, இப்போ ಮೆಟಲ್ வந்துச்சு அங்கே அவங்க பேச.
ಸ್ನೇಹಿತರೆ, ಮೂರು ಗಂಟೆ ಆಯಿತು. ಇನ್ನೊಂದು ಎರಡು ನಿಮಿಷ ಹೋದರೆ ಮೂರು ಗಂಟೆ. ಅದೇ ಇಲ್ಲಿ ನೋಡಿ, ಇನ್ನೂ ಅಂದರೆ ಇಲ್ಲಿ ಬೇಕಾದವು ಇಳಿಸ್ಕೊಂಡ್ರು. ನಾನು ಇನ್ನೂ ಟ್ರಿಪ್ ಎಂಡ್ ಮಾಡಿಲ್ಲ, ಇನ್ನೂ ಒಂದು ಕಡೆ ಹೋಗಬೇಕು. ಬರ್ತೀರಾ ಅಂತ ಕೇಳಿದ್ರು, ನಾನು ಹ್ಞೂ ಅಂತ ಹೇಳಿದೆ. ನಾನು ಇಲ್ಲಿಂದ ಚೆಕ್ ಮಾಡಿದೆ, ಅಲ್ಲಿಂದ ಸಾವಿರದ ನೂರು ರೂಪಾಯಿನೋ ಬತ್ತೈತೆ ಪೋರ್ಟರಲ್ಲಿ. ಇವ್ರೇನು ಹೇಳಿದ್ರು, HAL museum ಅಂತ ಹೇಳಿದ್ರಲ್ಲ, ಅಲ್ಲಿಗೆ ನಾನು ಸಾವಿರದ ಇನ್ನೂರು ರೂಪಾಯಿ ಕೇಳಿದೆ. ಸರ್ ಇನ್ನೂ ಒಂದು ನೂರು ರೂಪಾಯಿ ಜಾಸ್ತಿನೇ ಕೊಡ್ತೀನಿ, ಒಂದು ಹದಿನೈದು ನಿಮಿಷ ಬರ್ತೀನಿ ಹೋಗೋಣ ಅಂತಂದರು. ನಾನು ಅಲ್ಲಿ ಕೇಳಿದೆ ಬೇಗ ಅನ್ಲೋಡೆಲ್ಲ ಆಗುತ್ತಾ ಅಂತ. ಸರ್ ಅಲ್ಲೆಲ್ಲ ಆಗ್ಬಿಡುತ್ತೆ, ಏನು ಇಲ್ಲ ಅಂತ ಹೇಳಿದ್ರು. ನೋಡಿ, ಮಧ್ಯಾಹ್ನ ಎತ್ತಿದ್ದು ಬಾಡಿಗೆ ಮೂರು ಗಂಟೆ ಆಯಿತು, ಅಂದರೆ ಒಂದೇ ಬಾಡಿಗೆ. ಇವಾಗ ಇದೊಂದು ತಗೊಂಡೋಗಿ ಅಲ್ಲಿ ಹಾಕಿದ್ರೆ ಅದೊಂದು ಬಾಡಿಗೆ. ಬೇಗ ಆಗುತ್ತೆ ಅಂದ್ಕೊಂಡೆ ನಾನು, ಆಗಲಿಲ್ಲ. ಮಧ್ಯಾಹ್ನ ಎತ್ತಿದ್ರೆ ಬಾಡಿಗೆ ಒಂದೊಂದೇ ಹೊಡೆಯೋಕ್ಕಾಗೋದು. ನೋಡೋಣ ಎಷ್ಟೊತ್ತಿಗಾಗುತ್ತೆ ಏನು. ನಾವು ಅರ್ಜೆಂಟ್ ಮಾಡೋಕ್ಕಾಗಲ್ಲ, ಇವಾಗ ಟೈಮಿಂಗ್ಸ್ ಕೊಟ್ಟಿರ್ತಾರಲ್ಲ, ಇದಕ್ಕೆಲ್ಲ ಸೊಲ್ಯೂಷನ್ ಏನಂದರೆ ಟೈಮಿಂಗ್ಸ್ ನೂರು ನಿಮಿಷ ಏನಿತ್ತು ಅಷ್ಟೇ ಮಾಡಬೇಕು. ನೂರೈವತ್ತು ನಿಮಿಷ ಕೊಟ್ಬಿಟ್ರೆ ಆರಾಮಾಗಿ ಮಾಡ್ತಾರೆ. ಈ ಬಾಡಿಗೆ ಅಂತಲ್ಲ, ಎಲ್ಲ ಬಾಡಿಗೆನಲ್ಲೂ ಹಿಂಗೆ ಆಗೋದು.
ಇಲ್ಲಿಗೆ ಬಂದ್ವಿ HAL ನೋಡಿ, ಇದು HAL ಅಂತೆ, ಫುಲ್ಲು ಗೌರ್ಮೆಂಟ್ ಇದೆಲ್ಲ. ಎಂಟ್ರಿ ಮಾಡಿಸ್ತಾವ್ರೆ, ಇಲ್ಲೇ ಸೈಡಲ್ಲಿ ಹಾಕು ಅಂತ ಹೇಳವ್ರೆ. ಇಲ್ಲೇ ಅನ್ಲೋಡು. ಅದು ಟ್ರಿಪ್ ಎಂಡ್ ಮಾಡಿಬಿಟ್ಟೆ, ಅಲ್ಲಿ ಬಂದಲ್ಲ ಅಲ್ಲೇ ಎಂಡ್ ಆಯಿತು. ಸಾವಿರದ ಆರುನೂರು ರೂಪಾಯಿ ಇದು ಇತ್ತಲ್ಲ, ಅದು ಎಂಡ್ ಆಯಿತು. ಇದು ಅನ್ಲೋಡ್ ಮಾಡಿಕೊಂಡು ಇಲ್ಲಿಂದ ಯಾವುದಾದ್ರೂ ಮಾಡಬೇಕು, ನೋಡೋಣ. ಬೇಗ ಅನ್ಲೋಡ್ ಆದರೆ ಮಾಡ್ಬೋದು, ಇಲ್ಲಾಂದರೆ ಎಲ್ಲಿ. ಇವಾಗಲೇ ನಾಲ್ಕು ಗಂಟೆ ಐದೂವರೆ ಆಯಿತು ಇದು ಅನ್ಲೋಡ್ ಆಗೋಷ್ಟರಲ್ಲಿ. ಆ ಟೋಟಲ್ಲು ಒಂದು ಮೂರು ಸಾವಿರ ರೂಪಾಯಿ ಇಸ್ಕೊಂಡೆ ಅವ್ರ ಹತ್ರ. ಅಂದರೆ Porter ಬಾಡಿಗೆ ಬಿತ್ತು ಬಂದಿದ್ದು ಸೇರಿ. ಲೇಟ್ ಆಯಿತು ಅಂತ ಹೇಳಿ ಒಂದು ಮೂರು ಸಾವಿರ ಕೊಟ್ಟರು. ನೋಡಿ, ಮೂರು ಸಾವಿರನೂ ಸಂಪಾದನೆ ಆಗಲಿಲ್ಲ. ಕಮಿಷನ್ ತೆಗೆದ್ರೆ ಇನ್ನೂರ ಐವತ್ತು ರೂಪಾಯಿ ಕಮಿಷನ್ ಕಟ್ ಮಾಡ್ಕೊಂಡವ್ರೆ ಫಸ್ಟ್ನೇ ಬಾಡಿಗೆನಲ್ಲಿ. ಅಂದರೆ ಮೊದಲು ಅಲ್ಲಿಂದ ಹಾಕೊಂಬಂದಿದ್ದಲ್ಲ ಅದರಲ್ಲಿ. ಇವಾಗ ಯಾವುದು ಬಾಡಿಗೆ ಬೀಳಲ್ಲ. ಅಂದರೆ ಇದು ಫೋನೆಲ್ಲ ಇಲ್ಲೇ ಇಸ್ಕೊಂಡ್ಬಿಡ್ತಾರೆ, ಅಂದರೆ ಗೇಟ್ ಹತ್ರ ಇಸ್ಕೊಂಡ್ಬಿಡ್ತಾರೆ, ಫೋನೆಲ್ಲ ಒಳಗಡೆ ಬಿಡಲ್ಲ. ಸುಮಾರು ಒಂದು ನಾಲ್ಕು ಬಾಡಿಗೆ ಏನೋ ಬಂದೈತೆ, ಸೈಲೆಂಟ್ ಮಾಡಿದ್ದೆ, ನಾಲ್ಕು ಬಾಡಿಗೆ ಮಿಸ್ ಆಗೈತೆ. ಇವಾಗ ಇನ್ನೆಲ್ಲಿ ಆರ್ಡ್ರ್ಗಳು ಕೊಡೋದು, ಅವಾಗಿಂದ ಸೌಂಡೇ ಆಗಿಲ್ಲ. ಅದೇ ಒಂದು ಕಾಲು ಗಂಟೆ ಆಯಿತು ನಾನು ಈಚೆ ಬಂದು. ಏಳು ಕಿಲೋಮೀಟ್ರ್ ಪಿಕಪ್ಪು ಎಂಟುನೂರು ರೂಪಾಯಿ ಬಾಡಿಗೆ ಬತ್ತೈತೆ. ಟ್ರಾಫಿಕ್ ನೋಡಿ ಹೆಂಗಾಗೈತೆ ಇಲ್ಲಿ. ಇಷ್ಟೊಂದು ಟ್ರಾಫಿಕ್ ಮಧ್ಯೆ ಏಳು ಕಿಲೋಮೀಟ್ರ್ ಹೋಗೋಷ್ಟರಲ್ಲಿ ನಾನು ಏಳು ಲೋಕ ನೋಡ್ಬಿಡ್ತೀನಿ. ಅದಕ್ಕೆ ಎತ್ಕೊಳ್ಳಿಲ್ಲ, ಹೋಗ್ತಾ ಇದ್ದೀನಿ. ನನಗೆ ಗೊತ್ತು ಆನ್ the way ಯಾವುದಾದ್ರೂ ಮನೆ ಕಡೆ ಬಂತು ಅಂದರೆ ಮಾತ್ರ ನಾನು ಡ್ಯೂಟಿ ಹತ್ತುತ್ತೀನಿ, ಇಲ್ಲಾಂದರೆ ನಾನು ಡ್ಯೂಟಿ ತಗೊಳಕ್ಕೆ ಹೋಗಲ್ಲ. ಸ್ನೇಹಿತರೆ, ಮನೆ ಹತ್ರ ಬಂದೆ, ಎಂಟೂವರೆ ಆಗೋಯ್ತು ನೋಡಿ ಅಲ್ಲಿಂದ ಬರೋದಕ್ಕೆ. ಈ ಟ್ರಾಫಿಕ್ಕಲ್ಲಿ ಯಪ್ಪ ತಲೆ ಕೆಟ್ಟೋಗೈತೆ. ನಂದು ಒಂದು ಇವತ್ತಿ ಬ ಆ ಬಾಡಿಗೆ ಒಪ್ಕೊಂಡಿಲ್ಲ ಅಂದಿದ್ರೆ ಇನ್ನೊಂದು ಯಾವುದಾದ್ರೂ ಬೀಳೋದೇನೋ ಪೋರ್ಟರಲ್ಲಿ, ಅಟ್ಲೀಸ್ಟ್ ದೊಡ್ಡ ಬಾಡಿಗೆ ಏನಾದರೂ. ಆ ಬಾಡಿಗೆ ಒಪ್ಕೊಂಡು ತಪ್ಪು ಮಾಡಿದ್ನಾ ಏನು, ಇರಲಿ ಬಿಡಿ, ಆಗಿದ್ದಾಯಿತು, ಬಾಡಿಗೆ ಹೊಡೆದಿದ್ದು ಆಯಿತು, ಬಂದಿದ್ದು ಆಯಿತು. ಸ್ನೇಹಿತರೆ, ಇನ್ಮೇಲೆ ಕಂಟಿನ್ಯೂಸ್ ಆಗಿ vlog ಬರುತ್ತೆ, ನೋಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.